ಶಾಸಕ ಯತ್ನಾಳ್ ಉಚ್ಚಾಟನೆಯ ಬಳಿಕ ರೆಬಲ್ಸ್ ಟೀಮ್ ಆಕ್ಟಿವ್ ಆಗಿದ್ದು ಮೀಟಿಂಗ್ ಅನ್ನ ನಡೆಸಿದ್ರು. ಹಾಗಾಗಿ ರೆಬಲ್ಸ್ ಟೀಮ್ ಮೀಟಿಂಗ್ ವರದಿಯನ್ನ ಇದೀಗ ಹೈಕಮಾಂಡ್ ಕೇಳಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಶಾಸಕ ಯತ್ನಾಳ್ ಪಕ್ಷದಿಂದ ಉಚ್ಚಾಟನೆಯಾದ ಬಳಿಕ ರೆಬಲ್ಸ್ ಟೀಮ್ ಸಭೆಯನ್ನ ಮಾಡ್ತಾರೆ. ಹಾಗಾಗಿ ರೆಬಲ್ಸ್ ಟೀಮ್ ಮೀಟಿಂಗ್ ವರದಿ ಏನಿದೆ ಆ ಒಂದು ವರದಿಯನ್ನ ಹೈಕಮಾಂಡ್ ಇದೀಗ ಕೇಳಿದೆ. ಉಚ್ಚಾಟಿತ ಶಾಸಕ ಯತ್ನಾಳ್ ಜೊತೆಗೆ ರೆಬಲ್ಸ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಪಕ್ಷದಿಂದ ಅವರನ್ನ ಉಚ್ಚಾಟನೆ ಮಾಡಿದ್ರೂ ಕೂಡ ಉಚ್ಚಾಟಿತ ಶಾಸಕ ಯತ್ನಾಳ್ ಜೊತೆಗೇನೆ ರೆಬಲ್ಸ್ ಟೀಮ್ ಸಭೆಯನ್ನ ಮಾಡಿದ್ದಾರೆ. ಹಾಗಾಗಿ ಯಾರೆಲ್ಲ ಆ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು, ಸಭೆಯಲ್ಲಿ ಆಗಿರುವಂತಹ ಚರ್ಚೆಗಳು ಏನು ಅನ್ನೋದ್ರ ಕುರಿತಂತೆ ವರದಿ ಸಲ್ಲಿಕೆ ಮಾಡಿ ಅಂತ ಹೇಳಿ ಹೈಕಮಾಂಡ್ ತಿಳಿಸಿದೆ. ಎಲ್ಲಿ ಸಭೆಯನ್ನ ನಡೆಸಿದ್ದಾರೆ ಅನ್ನೋದ್ರ ವರದಿಯನ್ನ ಕೂಡ ಹೈಕಮಾಂಡ್ ಕೇಳಿದೆ. ಹಾಗಾಗಿ ರೆಬಲ್ಸ್ ಟೀಮ್ನ ಈ ಒಂದು ಮೀಟಿಂಗ್ ರೆಬಲ್ಸ್ಗೆ ಮತ್ತಷ್ಟು ಸಂಕಷ್ಟಕ್ಕೆ ಕಾರಣವಾಗ್ತಾ ಇದೆ. ಮೀಟಿಂಗ್ ನಡೆಸಿರೋದ್ರ ಬಗ್ಗೆ ರಾಜ್ಯ ಬಿಜೆಪಿಯಿಂದ ವರದಿ ಕೇಳಿದ ಹೈಕಮಾಂಡ್, ಇದು ಕೂಡ ಪಕ್ಷದ ಶಿಸ್ತು ಉಲ್ಲಂಘನೆಯಾಗಲಿದೆ. ಇನ್ನು ಈ ಬಗ್ಗೆ ಮಾಹಿತಿಯನ್ನ ನೀಡಿ ಅಂತ ಕೇಳಲಾಗಿದೆ. ವರದಿಯನ್ನ ಆಧರಿಸಿ ಮೀಟಿಂಗ್ನಲ್ಲಿ ಭಾಗಿಯಾದವರಿಗೂ ಕೂಡ ನೋಟಿಸ್ ನೀಡುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ರೆಬಲ್ಸ್ ಟೀಮ್ ಮೀಟಿಂಗ್ ಏನು ನಡೆಸಿದ್ದಾರೆ, ಆ ಒಂದು ಮೀಟಿಂಗ್ನಿಂದಾಗಿ ರೆಬಲ್ಸ್ ಟೀಮ್ಗೆ ಇದೀಗ ಸಂಕಷ್ಟ ಎದುರಾಗಿದೆ. ಇನ್ನು ಪಕ್ಷದಿಂದ ಶಾಸಕ ಯತ್ನಾಳ್ ಉಚ್ಚಾಟನೆಯ ಬಳಿಕ ರೆಬಲ್ಸ್ ಬೆಂಬಲಿಗರು, ರೆಬಲ್ಸ್ ಟೀಮ್ ಏನಿದ್ದಾರೆ ಅವರು ಒಂದು ಮೀಟಿಂಗ್ ಅನ್ನ ನಡೆಸುತ್ತಾರೆ. ಹಾಗಾಗಿ ಆ ಮೀಟಿಂಗ್ನಲ್ಲಿ ಏನೆಲ್ಲ ಚರ್ಚೆಗಳು ಆಯಿತು ಅನ್ನುವಂತಹ ಕುತೂಹಲವೂ ಕೂಡ ಇತ್ತು. ಪಕ್ಷದ ವಿರುದ್ಧವೇ ಮಾತನಾಡ್ತಾ ಇದ್ದಂತಹ ಯತ್ನಾಳ್ರನ್ನ ಶಿಸ್ತು ಸಮಿತಿ ಹೊರಗಟ್ಟಿದೆ, ಉಚ್ಚಾಟನೆಯನ್ನ ಮಾಡಿದೆ. ಹಾಗಾಗಿ ಬಿಜೆಪಿ ಹೈಕಮಾಂಡ್ನ ಈ ಒಂದು ನಿರ್ಧಾರದಿಂದಾಗಿ ಅವರ ವಿರುದ್ಧ ಇವರ ಬೆಂಬಲಿಗರು ಕೂಡ ಪ್ರೊಟೆಸ್ಟ್ ಅನ್ನ ಮಾಡಿದ್ರು. ನಂತರದಲ್ಲಿ ಸಭೆಯನ್ನ ಮಾಡ್ತಾರೆ. ಆ ಸಭೆಯಲ್ಲಿ ಒಂದಿಷ್ಟು ಚರ್ಚೆಗಳನ್ನ ನಡೆಸ್ತಾರೆ. ಹಾಗಾಗಿ ಆ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳು ಆಯಿತು ಅನ್ನೋದನ್ನ ಹೈಕಮಾಂಡ್ ಇದೀಗ ವರದಿಯನ್ನ ಕೇಳ್ತಾ ಇದೆ. ಉಚ್ಚಾಟಿತ ಶಾಸಕ ಯತ್ನಾಳ್ ಜೊತೆಗೇನೆ ರೆಬಲ್ಸ್ ಟೀಮ್ ಸಭೆಯನ್ನ ನಡೆಸಿದ್ದಾರೆ. ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಿದ್ರು ಕೂಡ ಅವರ ಜೊತೆಗೆ ಸಭೆಯನ್ನ ನಡೆಸಿರೋದ್ರಿಂದಾಗಿ ಇದೀಗ ರೆಬಲ್ಸ್ ಟೀಮ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.